ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಟ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಟೋತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ.
ಅಲ್ಲ, ನನ್ನ ಸೊಸ್ತ್ಯಾರಿಗೆ ಬುದ್ಧಿ ಐತೆ ಏನಿಲ್ಲ ಅಂತ ನಾನು. ಏನಂತ ಜೋಡದು ಅಯ್ಯವ್ವ ಅಯ್ಯವ್ವ, ಇಂಥ ಸೊಸ್ತ್ಯಾರನ್ನ ಎಲ್ಲರ ಹುಡ್ಕೊಂತ ಹೋದ್ರೆ ಸಿಗ್ತಿರ್ಕಿಲ್ಲ ಬಿಡ, ಅಷ್ಟು ಚಂದ ಬಾಳೆ ಮಾಡ್ತಾರೆ. ಒಂದು ಐದು ಗಂಟೆಗೆ ನಾನು ಎದ್ದು ಕಾಸು ಅಂಗಳ ಬಾಗ್ಲ ಕಸ ಹೊಡೋದು, ಹೊಚ್ಚಲ ತೊಳೋದು, ಪೂಜೆ ಮಾಡಿ ರಂಗೋಲಿ ಹಾಕಿ, ಆಮೇಲೆ ಜಳಕ ಮಾಡಿ ಪೂಜೆ ಮಾಡಿ ತುಳಸಿ ಗಿಡ ಆಮೇಲೆ ದೇವ್ರ ಮನೆ ಎಲ್ಲ ಪೂಜೆ ಮಾಡಿ ಕಾಸು ಇನ್ನಾದ್ರೂ ಹೇಳವಲ್ರಿ ಇವ್ರು. ಏನು ಹೇಳ್ಬೇಕು ಇವ್ರಿಗೆ? ಇವ್ರ ಕೈಯಾಗ ಸಿಕ್ಕ ಕಾಸು ನಾನು ಏನು ಇವ್ರು ಹತ್ತೀವೋ ಏನು ನಾನು ಹತ್ತೀವೋ ನನಗೆ ತಿಳಿಲಂಗಾಗೈತಿ. ಎಲ್ಲಾರ ಮನ್ಯಾಗ ಅತ್ಯಾರ ಎಂಟು ಒಂಬತ್ತು ಗಂಟೆ ಮಟ್ಟ ಮಕ್ಕೊಂಡು ನಿದ್ದೆ ಮಾಡಿದ್ರೆ, ನಮ್ಮ ಮನ್ಯಾಗ ಸೊಸ್ತ್ಯಾರ ಎಂಟು ಒಂಬತ್ತು ಗಂಟೆ ಮಟ್ಟ ಮಕ್ಕೊಂಡು ನಿದ್ದೆ ಮಾಡ್ತಾರೆ ನೋಡಿ. ಏಳು ಗಂಟೆ ಆದ್ರೂ ಇನ್ನೂ ಹೇಳವಲ್ರು. ಒದ್ರಿ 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 ಸಾಕಾತ್ ನನಗರ. ಏನಿಲ್ಲ ಇವ್ರನ್ನ ಮಾಡ್ತಂತಡಿ ಇವ್ರನ್ನ. ಸುಧಾ, ಏ ಸುಧಾ, ಇಲ್ಲಿ ನೋಡ್ದ ನಿಮ್ಮವ್ವ ನಿಮ್ಮಪ್ಪ ಬಂದಾರ. ಒಂದ ಗುಳಿಗೆ ಹೋಗದನೀಗ ಇಷ್ಟು ಚಂದ ಎದ್ದು ಓಡಿ ಬರ್ತಾಳ. ಅತ್ತೀರಿ, ಏನ್ರಿ, ಯಾಕ್ರಿ, ಯಾರು ಬಂದಾರ್ರಿ ಅಂತ ಕಿತ್ತು ಓಡಿ ಬರ್ತಾಳ ನೋಡಿ. ಏನ್ರಿ ಅತ್ತಿಯಾರ, ನಮ್ಮವ್ವ ನಮ್ಮಪ್ಪ ಬಂದಾರನ್ರಿ ಬೆಳಿಗ್ಗೆ ಬೆಳಿಗ್ಗೆ, ಅದು ಇಷ್ಟು ಲಗ್ರಿ. ವಾ, ನನ್ನ ಎಷ್ಟರ ನೋಡುವಂಗಾಗಿರ್ಬೇಕ್ರಿ ಇವ್ರಿಗೆ. ರಾತ್ರಿ ಎಲ್ಲ ಕನಸು ಬಿದ್ದಿತ್ತು ಏನಾಯ್ತು, ನನ್ನ ಮಗಳಿಗೆ ಏನಾಗೈತೆ ಅಂತ ಹೇಳಿ ಕಾಸ ಅದಕ್ಕೆ ಏನ್ರ ಜಲ್ದಿ ಬಂದಿರ್ಬೇಕ್ರಿ. ಎಲ್ಲಿದಾರ್ರಿ ನಮ್ಮಪ್ಪ ನಮ್ಮವ್ವ? ಕಾಣವಲ್ರಲ್ರಿ. ಹಾ, ಇದೇ ಇದ್ರ ಇಲ್ಲೇ ಇದ್ರ ನಿಮ್ಮಪ್ಪ ನಿಮ್ಮವ್ವ ಇಬ್ರು ಕೂಡ ಬಂದಿದ್ರ. ಬಂದ ಕಾಸ ನನ್ನ ಮಗಳು ಎಲ್ಲದಾಳ್ರಿ ಬೀಗ್ರ, ನನ್ನ ಮಗಳು ನೋಡುವಂಗಾಗೈತ್ರಿ ಅಂತಂದ್ರ, ನಿಮ್ಮ ಮಗಳು ನೋಡ್ರಿ ಹಾಸು ತುಂಬ ಮಕ್ಕೊಂಡಾಕ ಇನ್ನೂ ಹೇಳವಾಳ್ರಿ ಅಂತ ನಾ ಅಂದೆ. ಅಯ್ಯೋ, ನನ್ನ ಮಗಳು ಮಕ್ಕೊಂಡಾಳ ಅನ್ರಿ, ಮಕ್ಕೋಲ್ ಬಿಡ್ರಿ ಹಂಗಾರ, ನಿದ್ದೆ ಭಾಳ ಹತ್ತೈತಿ ಏನೈತೆ ಅಂತ ಹೇಳಿ ಕಾಸ ಹೆಂಗ ಬಂದಿದ್ರಲ್ಲ ಬಸ್ಸಿಗೆ ಹಂಗ ಅದ ಬಸ್ ಹಿಡ್ದ ಹೋಗ್ಬಿಟ್ರ ನೋಡ್. ಅತ್ತೀರಿ, ಎಷ್ಟು ಸುಳ್ಳು ಹೇಳ್ತೀರಿ ನೀವು, ಹೋಗ್ರಿ. ನಾನು ನಿಜನ ಮಾಡಿ ಕಿತ್ತು ಓಡಿ ಬನ್ನಿ ನೋಡ್ರಿ. ರೀ ಅತ್ತಿ, ಎಷ್ಟು ಖುಷಿ ಆಗಿತ್ರಿ ನನಗೆ ನಮ್ಮಪ್ಪ ನಮ್ಮವ್ವ ಬಂದಾರ ಅಂತ ಹೇಳಿರಿ. ನೀವು ಹೇಳ್ಬಿಟ್ರಲ್ರಿ ಸುಳ್ಳ, ಭಾಳ ಬೇಜಾರಾತ್ ಬಿಡ್ರಿ ನನಗರ. ಏ ದುರ್ಗವನ ಮಸಡಕ್ಕೆ ಊರ್ ದುರ್ಗವ್ವ, ನಿಮ್ಮಪ್ಪ ನಿಮ್ಮವ್ವ ಮುಂಜಾನೆ ಎದ್ದು ಬಂದು ಇಲ್ಲಿ ಮಾಡಿದ್ರೆ ಏನು ಅಷ್ಟ್ರಾಗೈತಿ? ಬಡ ಬಡ ಎದ್ದು ಅಡಿಗೆ ಗಿಡಿಗೆ ನೋಡ್ ನಡಿ. ಆಕೆಲ್ಲದಳ ನಿಮ್ಮ ತಂಗಿ ಸೌಮ್ಯ? ಅಲ್ಲ, ಇಷ್ಟೊತ್ತಾಯ್ತು ನಿಮಗೆ, ಒಂದ್ ಲೀಟರ್ ಖಬರ್ ಐತಿ ನಿಮಗೆ? ಬೆಳಗ್ಗೆ ಎದ್ದು ಜಳಕ ಪೂಜಿ ಕೆಲಸ ಮಾಡ್ಬೇಕು ಅನ್ನೋದು ನಾನು ಬೇಕಿದಾನಲ್ಲ ನಿಮಗೆ. ನಿಮ್ಮ ಕೈಯಾಗ ನಾನಾ ಸಸಿಯಾಗಿ ಉರಿದಾಗೈತಿ. ಹಂಗ್ಯಾಕಂತೀರಿ ಅತ್ತಿಯರ ನೀವು? ನಾನೆಲ್ಲ ಕೆಲಸ ಮಾಡೇ ಮಾಡ್ತೇನ್ರಿ. ನಿನ್ನೆ ರಾತ್ರಿ ಬಾಂಡೆ ಭಾಳ ಇದ್ದು ರೀ, ಹಿಂಗಾಗಿ ಎಲ್ಲ ಬಾಂಡೆ ತೊಳೆದಿಟ್ಟು ಗ್ಯಾಸಿನ ಕಟ್ಟಿ ತೊಳೋದು ಎಲ್ಲ ನೆಲ ಗಿಲ ಎಲ್ಲ ಒರೆಸಿ ಮಕ್ಕೋಬೇಕಲ್ರಿ. ಮತ್ತೆ ಬೆಳಗ್ಗೆ ಎದ್ದು ನೀವು ಪೂಜೆ ಮಾಡ್ತೀರಿ ಅಂತ ಹೇಳಿ ನಾ ಎಲ್ಲ ಕ್ಲೀನ್ ಮಾಡೇ ಮಕ್ಕೊಂಡನಲ್ರಿ. ಹಿಂಗಾಗಿ ಲೇಟ್ ಆತ್ರಿ. ಮಕ್ಕೋದು ಹನ್ನೊಂದುವರೆ ಆತ್ರಿ ನಂದು. ಹತ್ತುವರೆಗೆ ನೆಲ ಒರೆಸೋದಿಲ್ಲ ಆತ್ ನೋಡ್ರಿ ಅತ್ತಿಯರ ಅಂತ ಹೇಳಿ ಕಾಸ ನನ್ನ ಮುಂದೆ ಅಲ್ಲೇ ನೆಲ ಒರೆಸೋದು ಎತ್ತಿಟ್ಟು ಹೋಗಿ ನೀನು. ಆಮ್ಯಾಗ ಒಂದ್ ತಾಸು ಏನು ಮಾಡಿದಿ ಹನ್ನೊಂದುವರೆ ಮಟ? ಮತ್ತೇನ್ ಮಾಡ್ತಿ? ಮೊಬೈಲ್ ಒತ್ಕೊಂತ ಕುಂತಿದ್ದಿ. ಏನ್ ಮಾಡಿದ್ರೆ ನಿದ್ದೆ ಬರೋದಿಲ್ಲ ಮೊಬೈಲ್ ನೋಡಕತ್ರ. ಮುಂಜಾನೆ ನಾವು ಮುಂಜಾನೆ ಆಗ್ಯದ ಕಾಸು ಲಾಬ್ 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 ಹೋಗ್ಕೊಂಡ್ರು ಎಚ್ಚರ ಆಗೋದಿಲ್ಲ ನಿಮಗೆ. ಸರಿ, ಟೈಮ್ ಆಗೈತಿ, ನಾ ಎಲ್ಲ ಜಳಕ ಪೂಜೆ ಎಲ್ಲ ಮಾಡೀನಿ. ಬಡ ಬಡ ಜಳಕ ಮಾಡಿ ನಾಷ್ಟ ಮಾಡಿ ನಡಿ, ನಿಮ್ಮ ಮಾವದು ಬರ್ತಾರೆ ನಾಷ್ಟಾಕ. ಏನ್ ಮಾಡಿದ್ರು ಮತ್ತು ನಾನಾ ಬೇಸ್ಗಳು. ಆಯ್ತು ತಗೋರಿ, ಹೋಗಿ ಮಾಡ್ತೇನೆ. ಎ ಬಿಸಿ ಕಳಿಸು ಇಷ್ಟು ಹೊತ್ತಾಯ್ತು, ಇನ್ನು ಅಕ್ಕಿನೋ ಬೇಕಿನೇ ಬಸ್ಬೇಕಿನ. ಸೌಮ್ಯ, ಏ ಸೌಮ್ಯ, ಎದ್ದು ಬಾ ಇಲ್ಲಿ.
ಏ ಸೌಮ್ಯ, ನೋಡಲ್ದು ನಮ್ಮವ್ವ ಒದ್ರಾಕತ್ತಾಳ, ಯಾವ ಹೊತ್ತಾತ? ಎದ್ದು ಹೋಗಿ ಬಡ ಬಡ. ಏನು ಟೈಮ್ ಎಷ್ಟಾಗೈತಿ ನೋಡಲ್ದು, ಏಳು ಗಂಟೆ ಆಗೈತಿ.
ಇಟ್ಟು ಮಕ್ಕೋತನ್ ಬಿಡ್ರಿ, ನಿಮ್ಮ ಅವ್ವನ್ ಹಂಗ ಇರೋದನ್ನ ಕಿರಿ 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 ಬೆಳಕಾತು ಅಂದ್ರಂಗ ವಟ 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 ಹಚ್ಚಿ ಬಿಡ್ತಾಳೆ. ಮಕ್ಕೋಳ ಹೊತ್ತಿನ ಮಟನ ಅದನ್ನ ಕೇಳಿ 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 ನನಗರ ಸಾಕು ಸಾಕಾಗಿ ಹೋಗ್ಬಿಡ್ತೈತಿ. ಈಗ ಇನ್ನೊಂದು ತಾಸು ಸುಮ್ಮನೆ ಮಕ್ಕೋಣ ಸುಮ್ಕಿರ್ರಿ.
ಏನ್ರಿ ಎದ್ದು ಹೋದಿ ಚಲೋ, ಯಾಕಂದ್ರೆ ಬಾಳೊತ್ತಾತಾಕಿ ನಮ್ಮವ್ವ ನಿನ್ನ ಕರ್ಯಾಕತ್ತ, ಇಲ್ಲಾಂದ್ರೆ ಇಲ್ಲಿಗೆ ಎದ್ದು ಬರ್ತಾಳಾಕಿ. ನಿನಗೆ ನನಗೆ ಕೂಡ ಉಗುಳ್ತಾ ಮತ್ತೇನು, ಎದ್ದು ಹೋಗಿನ.
ಛೀ, ಇವ್ರದೊಂದು ಕಾಟ್ ನಮಗತ್ತ. ಇನ್ನೊಂದಿಟ್ಟು ಎಂತ ಚಲೋ ನಿದ್ದಿತ್ತಿತ್ತು ಬೆಳಗ್ಗೆ ಬೆಳಗ್ಗೆ ಎಲ್ಲ ನಿದ್ದೆ ಎಲ್ಲ ಹಾಳು ಮಾಡಿದ್ರಿ. ಹೋಕೇನ್ ತಗೋರಿ. ಅಲ್ಲ ಉದ್ರಿತೇನ್ ಕೇಳಿಸ್ಕೊಲ್ದು ನಿಮಗೆ? ಸೌಮ್ಯ, ಏ ಸೌಮ್ಯ, ಬಂದೆ ರೀ ಅತ್ತಿ, ಬಂದೆ ಬಂದೆ ರೀ, ಬರಾಕತ್ತನ್ ಬರಾಕತ್ತನ್. ಯವ್ವ ಬಂದೆ ದವಳಗಂಗವ್ವ. ಯವ್ವ ಯವ್ವ ನಾವಲ್ಲಿವ ಯವ್ವ. ಅಲ್ರಲೇ ಟೈಮ್ ನೋಡ್ರಲೇ ಎಷ್ಟಾಗೈತಿ ಇವತ್ತು ಅಮಾಸಿ. ಉಗ್ಗೋ ನಿಮ್ಮ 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 ಈ ಶ್ರಾವಣ ಪೂರ್ತಿ ಮುಗು ಮಠ ಅಂದ್ರೆ ನಿಮ್ಮನ್ನ ಎಬ್ಸು ಕೊಡ್ದಂದ್ರೆ ನಮಗೆ ಸಾಕು ಸಾಕಾಗಿ ಹೋತ್ ಬಿಡತ್ತಾಗಂತೂ ಇಂತೂ ಇವತ್ತೊಂದು ದಿನ ಐತಿ. ದೌಡ್ನ ಎದ್ದಟ ಏನ್ರ ಮಾಡ್ಯಾರ ಅಂತಂದ್ರೆ ಸೂರ್ಯನ ಎತ್ತಿ ಮ್ಯಾಗ ಒಂದ್ರ ಮುಸುಕ್ ಹಾಕೊಂಡು ಮಕ್ಕೊಂಡ್ಬಿಟ್ಟಾರ ನೋಡು. ಏನ್ರಿ ಅತ್ತಿಯವ್ರ, ನಿನ್ನೆಲ್ಲ ಕೆಲಸ ನಾನು ಮಾಡೇನೇನ್ರಿ, ಹಾಗಾಗಿ ಭಾಳ ಸುಸ್ತಾಗ್ಬಿಟ್ಟೈತ್ರಿ. ಹಿಂಗಾಗಿ ನಿದ್ದೆ ಭಾಳ ಜೋರ್ ಬಂದ್ಬಿಡ್ತು ನೋಡ್ರಿ, ಮಕ್ಕೊಂಡ್ಬಿಟ್ಟನೆ. ಇನ್ನೆಲ್ಲ ಕೆಲಸ ಮಾಡಿದಿ ನಾ ಇಲ್ಲ ಅಂತ ಹೇಳಿಲ್ಲ, ಆದ್ರೆ ನಿದ್ದೆ ಜೋರ್ ಬಂದಿದ್ದು ರಾತ್ರಿ ಬರ್ಬೇಕಾದ, ಮುಂಜಾನೆ ಬೆಳಕಾದಂಗ ಆದಂಗ ಜೋರ್ ಬರೋದಲ್ಲದ. ಹೋಗ ಹಾಳ್ ಮಕ ಇಟ್ಕೊಂಡು ಕುಂದ್ರಾಕ್ ಹೋಗ್ಬೇಡ, ಇಲ್ಲೇ ಪಟ ಪಟ ಜಳಕ ಮಾಡಿ ಏನ್ರ ನಿಮ್ಮ ಮಕ್ಕಳಿಗೆ ಸಹಾಯ ಮಾಡೋಗಲಿ. ಆಕಿ ಹೋಗಿ ನೋಡ್ದ ಎದ್ದ ಕಾಸ ನಾಷ್ಟಾ ರೆಡಿ ಮಾಡತ್ತಾಳ ಏನ್ ಮಾಡತ್ತಾಳ ನೋಡು, ಒಳಗೆ ಹೋಗಿನ ಸಾಕು. ಯಪ್ಪ ಏನ ನಮ್ಮತ್ತಿ ಗುರಾಯಿಸ್ತಾಳವ ಯವ್ವ, ಸಾಕು ಸಾಕಾಗಿ ಹೋಗತ್. ಏನ ಅನ್ಕೊಂತ ನಿಂತಿಲ್ಲಲೇ ಇಲ್ಲೇ ಹೋಗಿನ ಕೆಲಸ ಮಾಡೋಗು. ಏನ್ ಸುಸ್ತ್ಯಾರದಾರ ಯವ್ವ, ಒಂದಿನಾರ ನಾ ಎಬ್ಸ್ಲಂಗೆ ಎದ್ದು ಕೆಲಸ ಮಾಡೋದು, ದಿನಾನು ಎಬ್ಸುದ ಎಬ್ಸುದ ಅಲಾರಾಮ್ ಇಟ್ಕೊಂಡು ಮಕ್ಕೋರ್ಲೆ ಮುಂಜಾನೆಗೆ ಜಲ್ದಿ ಎಚ್ಚರಕತಿ ಅಂತ ನಾ ಹೇಳ್ತೇನೆ. ಮತ್ತೆ ಅತ್ತಿಯರ ನಮ್ಗೆ ಎಚ್ಚರ ಆಗೋದಿಲ್ರಿ, ನಮ್ಗೆ ಎಚ್ಚರ ಆಗೋದಿಲ್ರಿ ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸ್ಬಿಡ್ತಾರೆ. ನಾನು ಹೋಗ್ಲಿ ಬಿಡು ಪಾಪ, ಸಣ್ಣ ಅದಾವಿನ್ನ ಇವರೇ ಏನು ಮಾಡೋದಷ್ಟ್ರಾಗ ಐತಿ, ಮನ್ಯಾಗಿನ ಕೆಲಸ ಅಷ್ಟ ಅಲ್ಲ, ಇನ್ನು ಹೊಲಕ್ಕೆ ಹೋಗಪ್ಪ ಅನ್ನಂಗಿಲ್ಲ ಏನಿಲ್ಲ, ಅವ್ರ ಗಂಡ್ಮಕ್ಳು ಹೋಗ್ತಾರ, ಮನ್ಯಾಗಿನ ಕೆಲಸ ಮಾಡ್ಕೋತಾವಿಡ ಆರಾಮಿನ ಮ್ಯಾಗ. ನಾ ಎದ್ದು ಅಂಗಳ ಬಾಗ್ಲಕ್ಕೆ ಕಸ ಅದು ಹೊಡ್ಕೊಂಡು ಕಾಸ ಪೂಜೆ ಗೀಜ್ ಮಾಡಿದ್ರೆ ಆಮ್ಯಾಗ ಎದ್ದು ನಾ ಅಡಿಗೆ ಅದು ಇದು ಮಾಡ್ಕೋತಾವ ಅಂತ ನಾ ಲೇಟಾಗಿ ಎಬ್ಸ್ತೇನೆ. ಇವ್ರು ಬರ್ಬರ್ತ ಬರ್ಬರ್ತ ಇವರು ಪುಚ್ಚ ಬಲ್ತ್ ಬಿಟ್ಟ ಇವರು, ಎಬಿಸಿ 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 ಎಬಿಸಿ. ನಾಳಿಂದ ಏನಿಲ್ಲ, ಆಕಿ ಒಂದು ವಾರ ಈಕೆ ಒಂದು ವಾರ, ಬೆಳಗಿನ ಐದು ಗಂಟೆಗೆ ಎಬ್ಸ್ತಾನೆ ಅವ್ರನ್ನ ಅಂದ್ರೆ ಹೊಂತಾರೆ ಇವ್ರು. ಇಲ್ಲ ಅಂತಂದ್ರೆ ನಾನು ಅಂತಿ ಕಾಲನ್ ಕಸ ಇವ್ರಿಗೆ ಒದ್ರಿದ್ರು ಓಣು ಅಲ್ರ ನೋಡಿ ಇವತ್ತ.
ತರಕಾರಿ ರೀ ಅಕ್ಕಾರ, ತರ್ತರ ತರಕಾರಿ ರೀ, ಬದ್ನೆಕಾಯಿ, ಬೆಂಡೆಕಾಯಿ, ಹೀರಿಕಾಯಿ, ಚೌಳಿಕಾಯಿ, ಮೆಣಸಿನಕಾಯಿ, ಜಲ್ದಿ ಬರ್ರಿ, ತಗೊಂಡು ಹೋಗ್ಬರ್ರಿ.
ಈ ತರಕಾರಿ ಮಾರವ ನಾನು ಐ ಬಿಡ ಇವ ಏನು ತೊಗೊಂಡು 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 ಮಳೆಗಾಲದಾಗ ಕೊಳಿಸಿ ಹಿಡುದು ಅದನ್ನ. ಅದು ಒಂದು ವಾರ ನೆಟ್ಟಾಗ ಬರೋದಿಲ್ಲ ತೊಗೊಂಡು ಇಟ್ಕೊಂಡಿದ್ದು. ಈಗ ಇವಾಗ ಕಾಯಿಪಲ್ಲೆ ಎಡವಾಗ್ಲಿ ಅಂತ ನೋಡಿರೋ ತಿನ್ನೋಂಗಿಲ್ಲ, ಆ ಪತಿ ಆಗಿಬಿಟ್ಟ ತರಕಾರಿದು. ಮೆಣಸಿನಕಾಯಿ ಯಾವ ಇವಂತ ಎಲ್ಲ ನೀರು ಹಿಡಿದು ಬಿಟ್ಟ ನೋಡು. ಮಣ್ಣೆರ ತಂದ ಹುಡುಗ ಅರ್ಧ ಕೆಜಿ ಮೆಣಸಿನಕಾಯಿನ ಹಸಿ ಮೆಣಸಿನಕಾಯಿನ ಒಂದು ಈಟು ಚಲೋ ಇಲ್ಲ, ಹಂಗಾಗಿ ಬಿಟ್ಟ ಬ್ಯಾಡ್ ಬಿಡತ್ತ. ಒದ್ರಿದ್ರು ಬ್ಯಾಡ್ ಬಿಡಪ್ಪ ಐತೆ ಅಂತ ಹೇಳಿದ್ರ. ಶರೋಕ, ಏ ಶರೋಕ, ಏನ್ ಮಾಡಕತ್ತಿ ಇವ? ಯಾರೋ ಒದ್ರದಂಗ ಆಗ್ಲಿಲ್ಲ, ತಡಿ ಬಾಕಲಾಗರ ಹೋಗಿ ನೋಡೋಣ. ಅಯ್ಯ ನೀನ್ ಅನ್ಲೇ ಗಂಗಾ, ಇಲ್ಲೇ ನಿಂತಿಯಲ್ಲೇ, ಬಾರ್ಲಿ ಒಳಗ. ಎಷ್ಟು ದಿನ ಆತಲೇ ನೋಡುಲೇ, ಒಂದ್ ಇಪ್ಪತ್ತು ದಿನ ಆತನ್ಲೇ ಸನಿಕ ಹೋಗ್ಲೇ. ನಾನು ಇವ ಫೋನ್ ಹಚ್ಬೇಕಂದ್ರ ಆಗಲಿಲ್ಲ, ಬಾ ಬಾ ಈ ಕಡೆ ಒಳಗ ಕುಂದ್ರ ಬರ್ಲಿ ಕಡೆ. ಅಲ್ಲೇಕ ಏನ್ರ ತಗೋತೀನಿ ತರಕಾರಿ ಅಂಬ ನಾನು ನೋಡು, ಚಲೋ ಇದು ಬದ್ನಿಕಾಯಿ ಅದು. ಇವ ಏನು ಬ್ಯಾಡಲಿ, ತರಕಾರಿ ಅಂದ್ರೆ ಒಯ್ಕ್ ಅನ್ನಂಗ ಐತ್ವ ಇವ. ಮಳಿಗೆ ತರುದ್ ತಗೊಳೋದು ಅವಕೊಂಡ್ ಚಂದ ಕಂಡ ತಗೊಂಡು ಒಂದ್ ದಿನ ಒಂದ್ ತರಕಾರಿ ಮಾಡಿದಿಲ್ಲ ಅದೊಂದು ಚಲೋ ಇರುತ್ತೆ. ಮಾಡಿದ ದಿನ ಮರನೇ ದಿನ ಅಂದ್ರೆ ಎಲ್ಲ ಕೊಳತ ಬರ್ತಾವಲಿ. ಹಿಂಗಾಗಿ ಸ್ಟಾಕ್ ಹಿಡ್ದ ಬಿಟ್ಬಿಟ್ಟೆ. ಅದ್ರಾಗ ಐತಿ ಇನ್ನೂ ಮಣ್ಣಿ ತಂದಿದ್ದು ಹಂಗೈತ್ ಕಾಯಿಪಲ್ಲೆ. ಅದ್ರಾಗ ನೋಡ್ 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 ಮಾಡಾಕತ್ತಾರ ಅವ್ರು ಸಸ್ತ್ಯಾರ. ಏ ನಿಂತ ಬಿಟ್ಟಿಲ್ಲೇ ಕುಂದ್ರಲೇ, ಹಿಂಗ ಆರಾಮದೇನ?
ಏಕ ಕೆಲಸ ಭಾಳ ಐತಿ, ನಾನು ಹಂಗ ಅಂಗಡಿಗೆ ಬಂದಿದ್ನಿವ. ಏನ್ ಮಾಡಕತ್ತಾಳ ಅಂತ ಮತ್ ಬಂದ್ ಮಾತಾಡ್ಸ್ಕೊಂಡ್ ಹೋದ್ರ ಆತನ್ನ. ಯಾಕಿ ಕೀರ ಅಲೇವ ಏನಕ್ಕೆ ನಿಂಗ ಓದಾಳಲ್ಲ ಹೇಳಿದ್ಲ. ಏ ಶರೋಗ್ ಬಂದಾಳಲ್ಲ ನೋಡೇ ಇಲ್ಲ ನೀನ, ಯಾಕೆ ಗೆಳತ್ಯಾರು ಹೋಗೇ ಇಲ್ಲ, ಮೀಟ್ ಆಗೇ ಇಲ್ಲ ಅಂತ ಆಶಾಡಕತ್ಲ ಆಕಿ ನನಗೆ. ನಾನು ಯಾವಾಗ ಬಂದಾಳ ಗೊತ್ತೇ ಇಲ್ಲ ಬಿಡು ನನಗೆ ಅಂತಂದೆ. ಏ ನಿಮಗ್ ಗೊತ್ತಿರೋದಿಲ್ಲ, ನಿಮ್ ಗೆಳತಿ ಬಂದಿದ್ದಂತ ನನಗೆ ಮತ್ತೆ ಅನ್ನಕತ್ಲಕಿ. ಅದಕ್ಕೆ ನಾನು ಬಂದು ಮಾತಾಡ್ಸ್ಕೊಂಡ್ ಹೋದ್ರ ಆತಂತ ಬಂದೆ. ಇಲ್ಲಿ ಅಂಗಡಿ ಬಂದಿದ್ನೆ, ಅದಕ್ಕೆ ಮಾತಾಡ್ಸಿದ್ರ ಆತಂತ ಬಂದ್ ನೋಡ. ಆರಾಮದಿಲ್ಲಕ?
ಒಂದ್ರಲ್ಲೇ ಮನ್ಯಾಗಿನ ಕೆಲಸ ಎಷ್ಟು ಮಾಡಿದ್ರು ಮುಗಿತೈತೆ ಅದು. ಇವತ್ತೆಲ್ಲ ನಾಳೆಲ್ಲ ನಾಡ್ದಲ್ಲ ನಾವು ಇರೋ ಮಠ ಮಾಡಿ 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 ಶಟದ್ರೂ ಮನ್ಯಾಗಿನ ಕೆಲಸ ಮಾತ್ರ ಮುಗಿದ. ತಕೊಂಡ್ರೆ ನೀವು ಒಂದಿಟ್ಟು ಮಾತಾಡೋಣ, ಭಾಳ ದಿನ ಆತ. ಆರೋನು ನೋಡಿಲ್ಲ, ನಿನ್ನೂ ನೋಡಿಲ್ಲ. ಇವ ಮಗರ ಒಟ್ಟ ಜೀವ ಗಮನಿಸುವಲ್ದು ಏನಿಲ್ಲ. ಅಲ್ಲಿ ನಮ್ಮ ಅಕ್ಕನ ಊರಾಗ ಮಗ ಇವ ಯಾಕಾರ ಹೋಗೇನೆ ಅನಿಸಿ ಹೋಗ್ಬಿಡ್ತು ನೋಡು. ನಮ್ಮ ಸೊಸ್ತೆಯರ್ಗ ಎರಡ ಕಟ್ ಫೋನ್ ಹಚ್ಕೊಡ್ರಲೇ ಫೋನ್ ಹಚ್ಕೊಡ್ರಲೆ ಅಂದ ಅಂತಾನೆ. ಅಕ್ರು ಬಾಯ್ ಸೇದ್ಲೆ ಒಂದು ಅತ್ತೀರಿ ನೆಟ್ವರ್ಕ್ ಇಲ್ರಿ ಇಲ್ಲೇ, ನಂದು ನೆಟ್ವರ್ಕ್ ಬರವಲ್ರಿ ಅಂತ ಒಂದ್ ಅಂತತೆ. ಮತ್ತೊಂದು ಅತ್ತೀರಿ ನಂದ್ರ ಕರೆನ್ಸಿನೇ ಇಲ್ರಿ ಅಂತ ಮತ್ತೋಬೇಕಂತ. ಅದಕ್ಕೆ ಎಷ್ಟು ಅಂತ ಹೇಳೋದು ಬಿಡಿ ನತ್ತಗಂತ ಸುಮ್ಮನೆ ಆದೆ ನಾನು.
ಅಲ್ಲ ಯಾಕ ನಿನ್ ಕಡೆನ ಫೋನ್ ಇತ್ತು, ನೀನ ಫೋನ್ ಮಾಡಿದ್ರೆ ಆಕಿತ್ತು ಅಮ್ಮ ಸುಳ್ಳ ಅವ್ರಿಗೆ ಗಂಟು ಬಿದ್ದಿ.
ಇವ ನಂದದು ಸಣ್ಣ ಫೋನ್, ಡಬ್ಬ ಫೋನ್, ಅದು ಫೋನ್ ಕೆಟ್ಟು ಬಿಟ್ಟದ, ಹಾರಿ ಗಿಡಿಲತ್ತ. ಇನ್ನೊಂದು ಹೊಸಾದ್ರ ಕೊಡ್ಸಂತ ಹೇಳ್ತಾನೆ ನಾನು ನಮ್ಮ ಮನೆಯರಿಗೆ. ಆದ್ರೂ ಎಲ್ಲಿ ಹೋದ್ರು ನಮ್ಮ ಊರ ಚಂದಲಲ್ಲಿ ನಮಗೆ. ವಾ ನನಗೆ ಸಾಕಾಗಿತ್ತವ ಇವ, ಯಾವಾಗ ಫಂಕ್ಷನ್ ಮುಗಿತೈತೆ, ಯಾವಾಗ ನಮ್ಮ ಊರಿಗೆ ಬಂದನೆ ಅನಿಸ್ ಹೋಗ್ಬಿಡ್ತದೆ. ನಮ್ಮ ಅಕ್ಕನ ಮನೆ ಓಪನಿಂಗ್ ಇದ್ದಿದ್ದಕ್ಕೆ ಹೋದ್ನಿವ, ಇಲ್ಲ ಮತ್ತೆ ನಾಯನ್ ಮತ್ತೆ ಅಂದ್ರೆ ಸಣ್ಣ ಪುಟ್ಟ ಇದ್ದಿದ್ರು ನಾ ಏನು ಹೋಗಿರ್ಕಿಲ್ಲ ಏನಿಲ್ಲ. ಮತ್ತೆ ಇವ ಯಾವ ಕುಂದ್ರ ಕಳಿಸಿ ಮನ್ಯಾಗ ನೋಡ್ಕೊಂಡು ಸುಮ್ಮನೆ ಆಗಿಬಿಡ್ತಿದ್ದೆ. ಆಕಿ ಏನಿಲ್ಲ, ಎಲ್ಲ ನಮಗೇನು ಗೊತ್ತಾಗೋದಿಲ್ಲ ಏನಿಲ್ಲ, ನೀನೇ ಬಂದು ನಿಂತು ಮಾಡ್ಬೇಕು ನೋಡು ಅನ್ನಕತ್ಲು. ಮತ್ತೆ ಹೋಗ್ಲಿ ಬಿಡಿ ನಾ ಕಡೆ ಅಂತ ಹೇಳಿ ಕಾಸ ಒಂದು ಇಪ್ಪತ್ತು ದಿನ ಆಗಿತ್ತು ನಾನು ನೋಡ್ಲಿ. ಮನ್ಯಾನ ಮಂದೆಲ್ಲ ಹೋಗ್ಬಿಟ್ಟೇವಿ, ಮನೆ ಕದನ ಹಾಕಿದ್ವಿ ನೋಡು, ಇಷ್ಟರು ಹೋಗ್ಬಿಟ್ಟೇವಿ. ಏನು ಜೀವ ಗಮಸ್ಲಿಲ್ಲ ಬಿಡ್ಲಿ ಅಲ್ಲಿ.
ಹೌದು ಅಯ್ಯವ, ನಮಗರ ಈ ಕಡೆ ಆಗಾಗ ಬರ್ಕೊಂತ ಇದ್ದೀವಲ್ಲ, ಯಾವಾಗ ಬರ್ತಾಳ ನಮ್ಮ ಅಕ್ಕ ಶರೋಕ್ಕ ಯಾವಾಗ ನೋಡಿವ ಅನಿಸಿ ಹೋಗ್ಬಿಟ್ಟೈತ್ ನೋಡು. ಇವ ಭಾಳ ದಿನ ಹೋದ್ರಿವ ನೀವು, ಆದ್ರೂ ಒಂದ್ ಐದಾರು ದಿನ ಅಷ್ಟು ಅಂದಿದ್ದಕ್ಕ ನೀ ನನ್ ಮುಂದೆ, ಆದ್ರೂ ಒಂದ್ ಇಪ್ಪತ್ತು ದಿನ ಹೋದ್ರು ನೋಡು.
ನಮ್ಮ ಮಾವಂದುವ ಮನೆ ಓಪನಿಂಗ್ ಮತ್ತೆ ಬಿಟ್ರೆ ಹೆಂಗೆ ಬರಾಕ್ ಬರುತ್ತೆ ಆಕಿ ನಮ್ಮ ಅಕ್ಕ ನಮ್ಮ ಮಾವ ಬಿಟ್ಟು ಬಂದಿವೆ ಅರ್ಧಕ್ಕೆ ಅಂತಂದ್ರೆ ಮತ್ತೆ ಮಾಡಿದ್ದು ಮಟ್ಟಿದ್ದು ಎಲ್ಲ ಈ ಅರ್ಧಕ್ಕೆ ಬಿಟ್ಟು ಹೋದು ಅರ್ಧಕ್ಕೆ ಬಿಟ್ಟು ಹೋದು ಅಂತಾರ ತಾಯಿನ ಅಂತ ಹೇಳಿ ಏನ್ರಿ ಯಾಕೆ ಒಲ್ಯಾಕ ಅದಟ್ಟು ಮುಗಿಸ್ಕೊಂಡು ಹೋದ್ರ ಆತಂತ ನಾವು ಉಳ್ದಿವಿ. ಮತ್ತೆ ನಿಮ್ಮ ಅಣ್ಣನ ಒಂದು ಏನು ಕೆಲಸ ಇದ್ರಕ್ಕಿಲ್ಲ, ಹುಡುಗರದು ರಜೆ ಇತ್ತಲ್ಲ ಈಗ ಸುಮ್ಮನೆ ಬೇಡ ಬೇಡ ಅಂತ ಹೇಳಿ ಕಾಸ ಮನೆ ಓಪನಿಂಗ್ ಒಂದು ಮುಗಿಸ್ಕೊಂಡು ಬಂದೀವಿ ನಾವು.
ಮನಿ ಭಾರಿ ಕಟ್ಟ್ಯಾರ ಬಿಡಕ್ಕ, ನಾವು ನೋಡಿದ್ವಲ್ಲ ವಾಟ್ಸಾಪ್ನ್ಯಾಗ, ಏನ್ ಸಖತ್ ಮನಿ ಕಟ್ಟ್ಯಾರ ಬಿಡುವ.
ಇವ ಮನೆ ನೋಡ್ಬೇಕಲ್ಲಿ ಅದನ್ನ, ಇವ ನಮ್ಮ ಮನೆ ಇದು ಎದಕ್ಕೆ ಹತ್ಬೇಕಲ್ಲ ಇವು, ಬಾರಿ ಮನೆ ಕಟ್ಟ್ಯಾರ ಬಿಡಲಿ. ನಾನು ಅಷ್ಟು ಚಂದ ಮನೆ ಯಾವಾಗ ಕಟ್ತೀವೋ ಏನೋ ಅನ್ನೋಂಗೆ ಆಗ್ಬಿಡ್ತು. ಮತ್ತೆ ಏನು ಮಾಡೋದನ್ನ ಅದ್ರಾಗ ನಮ್ಮ ಅಕ್ಕ ನಮ್ಮ ಮಾವನ ಹೆಂಡತಿ ಯವ್ವ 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 ಏನು ಒಂದು ಕಸ ಬಿದ್ರೂ ವರ್ಷಾಗಿನ ಏ ಟೈಲ್ಸ್ ಅಂತಾವಿವು ಇಂತಾವಿವು ಈ ಕ್ವಾಲಿಟಿ ಆ ಕ್ವಾಲಿಟಿ ಅನ್ನೋದು ಒಂದು ಪರ್ಸಿ ತರೋದು ಪಟ್ಕನ ಒರೆಸೋದು. ಯವ್ವ ಈಗ ಚಂದ ನೋಡ್ಕೋತಿ, ಮುಂದೆ ಹೆಂಗೆ ನೋಡ್ಕೋತಿ ಬಿಡಿ ಇಂಥ ಮನೆ ಅನ್ಕೊಂಡೆ ನಾನು. ಮತ್ತೇನು ಮಾಡೋದಿಲ್ಲ, ಅವರೆಲ್ಲ ಮಾಡೋದು ನೋಡೋಬೇಕಲ್ಲ. ಎಷ್ಟೋ ಆದ್ರೂ ದುಡ್ಡಿದ್ದಾರ ಹೆಂಗೆ ಮಾಡಿದ್ರು ಚಂದ ಕಾಣ್ತದೆ.
ಹಂಗ ಬಿಡ ಯಾಕ, ಎಲ್ಲರಿಗೆ ಒಂದು ಟೈಮಿಂಗ್ ಬರತ್ತ. ಮತ್ತೇನ್ ಮಾಡೋದು ಏನು, ನಮ್ಮದು ನಿಮ್ಮ ನೋಡಿದ್ರ ಮತ್ತೆ ನಿಮ್ಗೆ ಎಷ್ಟು ಚಂದ ಅದಾವ ಮನಿ, ನಮ್ಮ ನೋಡಿಲ್ಲ ಮನಿ ಹೆಂಗದಾವ. ಮತ್ತ ಅಕ್ಕ ಸೊಸ್ತಾರಿಬ್ರು ಆರಾಮದಾರಲ್ಲ, ಏನ್ ಮಾಡತ್ತಾರ? ಅಡಿಗೆದು ಮಾಡತ್ತಾರ ನಾ ಹಬ್ಬದ ಅಡಿಗೆ ಅಮಾಸಿ ಇವತ್ತ?
ಮೂರು ಸಂಜೆನ ಬಂದಿವ, ಮೂರು ಸಂಜೆಲೆ ಬಂದು ಮತ್ತೆ ಮನೆಗಿನ ಸ್ವಚ್ಛ ಮಾಡ್ಕೊಳ್ಳೋದು ಅಂದ್ರೆ ಮತ್ತೆ ಇಪ್ಪತ್ತಿನ ಆಗೈತಿ, ಮನೆಯೆಲ್ಲ ಧೂಳು ಹಿಡಿದು ಬಿಟ್ಟತಿ. ಎಲ್ಲ ಒರೆಸೋದು ತಿಕ್ಕೋದು ತೊಳೆದು ಅಂದ್ರೆ ರಗಡ ಬಿಟ್ಟತ್ತವ್ರಿಗೆ ನೀನೇ ರಾತ್ರಿ ಎಲ್ಲ. ಹಿಂಗಾಗಿ ಮುಂಜಾನೆ ಆಗಿದ್ದು ಎಬಿಸಿ ಕಾಸ ನಾನಾ ಜಳಕ ಪೂಜೆ ಮಾಡಿದೆ ಆಟ. ಅವ್ರನ್ನ ಈಗ ಎಬಿಸಿ ನಾಷ್ಟ ಮಾಡಕ್ಕೆ ಚೆನ್ನು.
ಎಲ್ಲಾರು ಅಣ್ಣಾರ ಅಣ್ಣಾರ, ನಾವೆಲ್ಲಾರ ಹೋದ್ರು ಪಾರಕ್ಗ ನನಗೆ ಆಷಾಢರ ಆಷಾಢರ ಯಾಕೆ ಶಾರ ಹೋಗಿಲ್ಲಲ್ಲ ನೀವಿಬ್ರೇ ಅದಿರಲ್ಲ ಅಂತ ಅನ್ನಾರ. ಊರಿಗೆ ಹೋಗ್ಯಾರ ಅವ್ರು ಅಂತಂದೀವಿ, ಮತ್ತೇನ್ ಮಾಡ್ತಾರೆ ಸುಮ್ಮನೆ ಆದ್ರು.